ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ಪ್ರೇಮ ಜೀವನ ಯಾವ ಥರ ಇರ್ತದಂತ ನೋಡೋಣ. ಅಂದರೆ ಕುಂಭ ರಾಶಿಯವರ ಪ್ರೇಮ ಜೀವನ, ಲವ್, ಕುಂಭದವರಿಗೆ ಲವ್ ಆದರೆ ಅದು ಯಾವ ಥರ ಇರ್ತದೆ, ಅಥವಾ ನೀವು ಕುಂಭರಾಶಿಯವರನ್ನು ಪ್ರೀತಿಸಿದರೆ ಅದು ಯಾವ ಥರ ಇರ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಕುಂಭರಾಶಿ ಅನ್ನುವುದು ಶನಿಯ ರಾಶಿ ಅಂತ ಹೇಳ್ಬೋದು. ಮತ್ತು 12 ರಾಶಿಗಳಲ್ಲಿ ಅತಿ ಬುದ್ಧಿವಂತ ಮತ್ತು ಅತಿ ಶಿಸ್ತಿನ ರಾಶಿ ಅಂತ ಕುಂಭರಾಶಿಯನ್ನು ಹೇಳ್ಬೋದು. ಯಾಕಂದರೆ ಕುಂಭರಾಶಿಯ ವ್ಯಕ್ತಿಗಳು ತುಂಬ ಸ್ಟ್ರಿಕ್ಟು ಮತ್ತು ಶಿಸ್ತು ಮತ್ತು ಅವರು ಅತ್ಯಂತ ಬುದ್ಧಿವಂತರಾಗಿರ್ತಾರೆ ಅಂತ ಹೇಳ್ಬೋದು. ಈ ಥರ ಇರುವಾಗ ಅವರನ್ನು ನೀವು ಪ್ರೇಮಿಸಿದರೆ ಅದು ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ನೇ ಪಾಯಿಂಟ್ ಅಂತ ಹೇಳಿದರೆ, ಇವರ ಹತ್ತಿರ ನೀವು ಸಂಬಂಧ ಮಾಡಬೇಕಾದ್ರೆ ನೀವು ಇವರಂತೆಯೇ ಬುದ್ಧಿವಂತ ವ್ಯಕ್ತಿಗಳು ಆಗಿರಬೇಕಾಗ್ತದೆ. ಯಾಕಂದರೆ ಇವರ ಪಾರ್ಟ್ನರು ತುಂಬ ತಮ್ಮಂತೆಯೇ ಬುದ್ಧಿವಂತರಾಗಿರಬೇಕು ಅಂತ ಅಂದ್ಕೋತಾರೆ ಇವರು. ಯಾಕಂದರೆ ಇವರಿಗೆ ತುಂಬ ಒಂದು ಅಂದರೆ ತುಂಬ ಡಲ್ ಇದ್ದರೆ ಇವ್ರಿಗೆ ಆಗಲ್ಲ. ಅಂದರೆ ಇವರಂತೆಯೇ ನೀವು ಬುದ್ಧಿವಂತರಾಗಿದ್ದರೆ ನಿಮಗೆ ಒಳ್ಳೆಯದಂತ ಹೇಳ್ಬೋದು. ಮತ್ತು ಇವರು ಕೂಡ ಹಾಗೆ, ಕುಂಭರಾಶಿಯವರು ಕೂಡ ತಮ್ಮ ಸಂಗಾತಿ ತಮ್ಮಂತೆಯೇ ಬುದ್ಧಿವಂತ ವ್ಯಕ್ತಿ ಆಗಿರಬೇಕಂತ ಅಂದ್ಕೋತಾರೆ. ಇದು ಮೊದಲನೇ ಪಾಯಿಂಟ್ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಇವರನ್ನು ಒಂದು ವೇಳೆ ಇವರನ್ನು ನೀವು ಪ್ರೇಮಿಸಿದರೆ ನೀವು ಇವರಂತೆಯೇ ಲಾಜಿಕ್ ವ್ಯಕ್ತಿಗಳ ಆಗಿರಬೇಕಾಗ್ತದೆ. ಯಾಕಂದರೆ ಇವರು ತುಂಬ ಲಾಜಿಕ್ಕಾಗಿರ್ತಾರೆ, ಸುಮ್ಮ ಸುಮ್ಮನೆ ಯಾವುದನ್ನು ಒಪ್ಪಲ್ಲ ಇವರು. ಈ ಥರ ನೀವು ಕುಂಭರಾಶಿಯವರನ್ನ ಒಂದು ವೇಳೆ ಪ್ರೇಮಿಸಿದರೆ ನೀವು ಇವ್ರ ಥರನೇ ತರ್ಕಶೀಲ ವ್ಯಕ್ತಿಯಾಗಿರಬೇಕಾಗ್ತದೆ. ಯಾಕಂದರೆ ಎಲ್ಲವನ್ನು ನಂಬುವುದು ಇದು ಇವರಿಗೆ ಬಿಲ್ಕುಲ್ ಆಗಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರದ್ದು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಕುಂಭರಾಶಿಯವರು ಸ್ವಲ್ಪ ಮುಕ್ತ ಮನಸ್ಸಿನ ಕಾರಣ, ಅಂದರೆ ಸ್ವಲ್ಪ ಫ್ರೀ ಇರೋ ಕಾರಣ ಇವರು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಪ್ರೇಮಿಯ ಜೊತೆ ಫ್ರೆಂಡ್ಸ್ ಥರ ಆಗ್ತಾರೆ ಕೆಲವು ಬಾರಿ. ಅಂದರೆ ಪ್ರೇಮಿಸ್ತಿರುವಾಗ ಫ್ರೆಂಡ್ಸು ಅಂದರೆ ಗೆಳೆಯರ ಥರ ಇರ್ಬೋದು. ಇದೇನಾಗ್ತದೆ ಅಂತ ಹೇಳಿದರೆ, ಈ ಥರ ಆಗೋದರಿಂದ ಅದು ಪ್ರೇಮ ಬ್ರೇಕಪ್ಪಿಗೆ ಕಾರಣ ಆಗ್ಬೋದು. ಯಾಕಂದರೆ ಪ್ರೇಮ ಅಂತ ಹೇಳಿದ್ರೆ ಅದು ಪ್ರೇಮಿ ಥರನೇ ಇರಬೇಕು. ಅದು ಪ್ರೇಮದಲ್ಲಿ ಫ್ರೆಂಡ್ಶಿಪ್ಪು ಬರಲ್ಲ. ಈ ಕಾರಣ ಇದು ಕೂಡ ಅವರಿಗೆ ಪ್ರೇಮ ವಿಫಲತೆಗೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇವರದ್ದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದರೆ, ಇವರು ಪ್ರೇಮಿಸ್ತಿರುವಾಗ ಪ್ರೇಮಿಗೆ ಪೂರ್ಣ ಸ್ವಾತಂತ್ರ್ಯ ಕೊಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಪ್ರೇಮಿ ತಮ್ಮ ಅಂಕೆಯಲ್ಲಿರಬೇಕು ಅಂದ್ಕೊಳ್ಳಲ್ಲ, ಆ ಥರ ಅಂದ್ಕೊಳ್ಳಲ್ಲ. ಆದರೆ ಅಧಿಕಾರ ಪ್ರವೃತ್ತಿ ಇರ್ತದೆ, ಆದರೆ ಅವರು ಪ್ರೇಮಿಗೆ ಸ್ವಾತಂತ್ರ್ಯ ಕೊಡ್ತಾರೆ ಅಂತ ಹೇಳ್ಬೋದು. ಇದು ಇವರ ಪ್ಲಸ್ ಪಾಯಿಂಟು. ಮತ್ತು ಇವರು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಪ್ರೇಮಿಸ್ತಿರುವಾಗ ಪ್ರೇಮಿಯ ಬಗ್ಗೆ ಸಂದೇಹ ಪಡ್ಬೋದು ಇವರು. ಇದು ಒಂದು ಇವರದ್ದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಕೆಲವು ಬಾರಿ ಪ್ರೇಮಿಯ ಬಗ್ಗೆ ಸಂದೇಹ ಪಡಬಹುದು, ಇದು ಅವರ ಪ್ರೇಮಿಗೆ ಒಂಥರ ಇರಿಸು ಮುರಿಸೋ ಥರ ಆಗ್ಬೋದು. ಇದಿಷ್ಟು ಕುಂಭರಾಶಿಯವರ ಪ್ರೇಮ ಜೀವನದ ಬಗ್ಗೆ.